ಮರುದಿನ ಮುಂಜಾನೆ ಎದ್ದ ರಾಘವ್ನನ್ನ ಅನು ಚೆನ್ನಾಗಿ ಉಪಚರಿಸ್ತಾಳೆ. ಅವಳು ಮಾತನಾಡುವಾಗಲೆಲ್ಲ ರಾಘವ್ನನ್ನ ಪರೀಕ್ಷಿಸುವಂತೆ ತೋರುತ್ತಾ ಇರುತ್ತೆ. ಆಕೆಯ ನೋಟಕ್ಕೆ ರಾಘವ್ ಸಂಕೋಚಗೊಳ್ತಾನೆ. ಅನು ತಿಂಡಿ ತಟ್ಟೆಯನ್ನ ತಂದಾಗ ಅವಳ ಮುಖವನ್ನು ನೋಡದೆ ರಾಘವ್ ನಿಟ್ಟುಸಿರು ಬಿಡ್ತಾ ತಿಂಡಿ ತಟ್ಟೆಯನ್ನ ಕೈಗೆತ್ಕೊಳ್ತಾನೆ. ನಿಮ್ಮ ತಂದೆ ಯಾವತ್ತು ಬರ್ತಾರೆ? ನಾಳೆ ಅಥವಾ ನಾಡಿದ್ದು ಬರ್ಬೋದು ಅಂತಾಳೆ. ಹಾಗಾದರೆ ನಾನು ಇವತ್ತೇ ಚಿಕ್ಕಮಂಗ್ಳೂರಿಗೆ ಹೋಗ್ತೀನಿ, ಅಲ್ಲಿ ನನ್ನ ಫ್ರೆಂಡ್ ಮನೆ ಇದೆ, ನಾಳೆ ಪುನಃ ಅಂತ ಅವನು ಮಾತನ್ನ ಮುಗಿಸೋದ್ರೊಳಗೆ, ಯಾಕೆ ಇಲ್ಲಿ ನಿಮ್ಗೇನಾದರೂ ಅನಾನುಕೂಲ ಆಗಿದೆಯಾ ಅಂತ ಕೇಳ್ತಾಳೆ ಅನು. ಹಾಗೇನಿಲ್ಲ, ನಿಮಗೆ ಸುಮ್ಮನೆ ತೊಂದರೆ ಎಂದು ತೊದಲ್ತಾನೆ ರಾಘವ್. ಅನುಗೆ ರಾಘವ್ನ ತೊಳಲಾಟ ನೋಡಿ ನಗು ಬರುತ್ತೆ. ಆಕೆ ನಗ್ತಾ ಇದ್ದಿದ್ದು ಬಹಳ ಅಪರೂಪ ಆಗಿತ್ತು. ವಯಸ್ಸಿಗೆ ಮೀರಿದ ಗಾಂಭೀರ್ಯ ಅವಳದು. ಅವಳ ಮುಖ ಬಣ್ಣದ ಚಿಟ್ಟೆಯ ಚಂಚಲತೆಯಿಂದ ದೂರವಾಗಿತ್ತು. ರಾಘವ್ ಅವಳ ಎದುರಿಗೆ ಮೌನವಾಗಿದ್ದ. ಈ ಹುಡುಗಿಯೊಡನೆ ಹುಡುಗಾಟ, ಸಲಿಗೆ, ಸ್ನೇಹ ಯಾವುದೂ ಸಾಧ್ಯ ಇಲ್ಲ ಎಂದು ರಾಘವ್ಗೆ ಮನವರಿಕೆ ಆಗಿತ್ತು. ಅನು ಮೆಲ್ಲಗೆ ನಗ್ತಾ ಇರೋದನ್ನು ನೋಡಿದ ರಾಘವ್, ಓಹೋ, ಈಕೆಗೆ ನಗೋಕ್ಕೂ ಬರುತ್ತೆ ಅಂದುಕೊಳ್ತಾನೆ. 2 ದಿನಗಳ ನಂತರ ಪರಮೇಶ್ವರ್ ಅವರು ಮನೆಗೆ ಬರ್ತಾರೆ. ಮನೆಯಲ್ಲಿದ್ದ ಕೆಲಸದ ಆಳುಗಳು ಕೆಲಸವನ್ನ ಬಿಟ್ಟು ರಾಯರನ್ನ ಸ್ವಾಗತಿಸೋಕೆ ಹೊರಗೆ ಓಡ್ತಾರೆ. ರಾಘವ್ಗೆ ಎಲ್ಲರಂತೆ ಹೊರಗೆ ಹೋಗಿ ಅವರನ್ನ ಸ್ವಾಗತಿಸುವಷ್ಟು ಪರಿಚಯ ಇರದಿದ್ದ ಕಾರಣ ಯೋಚಿಸ್ತಾ ಅಲ್ಲೇ ನಿಂತಿದ್ದ. ಗಡುಸಾದ ಧ್ವನಿ ರಾಘವ್ನ ಕಡೆಗೆ ತೇಲಿ ಬಂತು. ಅನು ಎಲ್ಲಿ? ಅವರು ಮನೆಗೆ ಬಂದ ಕೂಡಲೇ ಕೇಳಿದ ಮೊದಲನೇ ಪ್ರಶ್ನೆ ಅದು. ನಿಂಗಯ್ಯ ಉತ್ತರ ಕೊಡ್ತಾ ತೋಟಕ್ಕೆ ಹೋಗಿದ್ದಾರೆ ಅಂತಾನೆ. ಹುಷಾರಾಗಿದ್ದಾಳೆ ತಾನೇ? ಮಗಳನ್ನ ನೋಡಿ ತುಂಬ ವರ್ಷಗಳೇ ಕಳೆದಿದೆ ಅನ್ನೋ ರೀತಿ ಯೋಗಕ್ಷೇಮವನ್ನ ವಿಚಾರಿಸಿದ್ರು. ಹ್ಞೂ ಬುದ್ಧಿ, ಚೆನ್ನಾಗವ್ರೆ, ನಿಮ್ಮ ಸ್ನೇಹಿತರು ಮತ್ತವ್ರ ಮಗ ಅಂತ ಹೇಳ್ತಾನೆ. ಓ, ಆ ಹುಡ್ಗನಾ ಬಂದಿದ್ದಾನಾ, ಎಲ್ಲಿ ಎನ್ನುತ್ತಾ ರಾಯರು ಗಡಿಬಿಡಿಯಿಂದ ಒಳಗೆ ಬಂದರು. ಅವರನ್ನೇ ಹಿಂಬಾಲಿಸಿಕೊಂಡು ನಿಂಗಯ್ಯ ಮತ್ತೆ ರಾಯರ ಪತ್ನಿ ಸಾವಿತ್ರಮ್ಮ ಅವರು ಒಳಗೆ ಬಂದರು. ರಾಘವ್ 2 ಹೆಜ್ಜೆ ಮುಂದೆ ಬಂದು ಕೈ ನೀಡ್ದ. ರಾಘವ್ ನೀಡಿದ ಕೈಯನ್ನ ತಮ್ಮ ದೊಡ್ಡ ಹಿಡಿಯಲ್ಲಿ ಬಿಗಿಯಾಗಿ ಹಿಡಿದ್ರು ರಾಯರು. ಕ್ಷಮಿಸಿ, ನೀವು ಬಂದಾಗ ನಾನು ಇಲ್ಲಿರೋಕೆ ಸಾಧ್ಯ ಆಗಿರಲಿಲ್ಲ, ತಮ್ಗ್ಯಾವುದು ತೊಂದರೆ ಆಗಲಿಲ್ಲ ಅಲ್ವಾ ಅಂತ ಕೇಳ್ತಾರೆ. ತೊಂದರೆನಾ? ಛೇಛೆ, ಹಾಗೇನಿಲ್ಲ, ನಿಮ್ಮ ಮಗಳು ನನ್ನನ್ನು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ನಿಂಗಯ್ಯ, ತೋಟಕ್ಕೆ ಹೋಗಿ ಅನುನ ಕರ್ಕೊಂಡು ಬಾ. ಲೋ ಬೀರ, ನನ್ನ ಸೂಟ್ ಕೇಸ್ನ ಒಳಗಿಡು, ನಂಜಿ ಸ್ನಾನಕ್ಕೆ ನೀರು ತೋಡು ಅಂತ ಹೇಳಿ ರಾಯರು ಮಾತಾಡ್ತಾ ಅತ್ತಿಂದಿತ್ತ ಓಡಾಡ್ತಾ ತನ್ನ ಟೈ ಗಂಟನ್ನ ಬಿಚ್ಚಿದ್ರು. ಅವರ ತಲೆಯ ಮುಂಭಾಗ ಪಟ್ಟುಗಟ್ಟಿತ್ತು. ತಲೆಯ ಹಿಂಭಾಗದಲ್ಲಿದ್ದ ಕೂದಲು ಸ್ವಲ್ಪ ಬಿಳಿಯಾಗಿತ್ತು. ಸುಮಾರು 52 ವರ್ಷದ ವಯಸ್ಸಿನ ರಾಯರು ಯಾವಾಗಲೂ ಲವಲವಿಕೆಯಿಂದ ಇರ್ತಾಯಿದ್ರು. ಸಿದ್ದಯ್ಯ ಬರಲಿಲ್ವೇ? ಇಲ್ಲ, ಅವರು ಬರೋಕ್ಕಾಗಲಿಲ್ಲ, ನೀನೇ ಹೋಗು ಅಂತ ನನ್ನ ಹತ್ರನೇ ಲೆಟರ್ ಕೊಟ್ಟು ಕಳಿಸಿದ್ದಾರೆ ಹೇಳ್ತಾನೆ ರಾಘವ್. ಇರಲಿ, ನಾನು ಸ್ನಾನ ಆದಮೇಲೆ ನೋಡ್ತೀನಿ. ರಾಯರು ಸ್ನಾನ ಮಾಡಿ ಶುಭ್ರ ಬಟ್ಟೆಗಳನ್ನ ಧರಿಸಿ ಬಂದು ಕೂತ್ಕೊಳ್ತಾರೆ. ಕಾಗದ ತಗೊಳ್ಳಿ ಎಂದು ರಾಘವ್ ಕೊಟ್ಟ. ನಿಂಗಯ್ಯ, ಕನ್ನಡಕ ತಂದುಕೊಡು. ಕನ್ನಡಕವನ್ನು ಹಾಕಿಕೊಂಡು ರಾಯರು ಕವರನ್ನು ಒಡೆದು ಕಾಗದನ ಓದಿದ್ರು. ಕಾಗದನ ಓದಿ ಮುಗಿಸಿದ ಮೇಲೆ ರಾಘವ್ ಏನು ಹೇಳ್ತಾರೋ ಅಂತ ಅವರನ್ನೇ ನೋಡ್ತಾ ನಿಂತಿದ್ದ. ನೋಡಪ್ಪ ರಾಘವ, ಎಲ್ಲ ಸರಿಯಾಗಿದೆ, ಆದರೆ ಈಗಲೇ ಯಾವುದು ಹೇಳೋ ಅಂತಿಲ್ಲ. ಅದು ನೀವು ರೆಕಮೆಂಡ್ ಮಾಡೋಕ್ಕಾಗೋದಿಲ್ವೇ? ಮಾಡಬಹುದು, ಆದರೆ ನಾನೊಬ್ಬನೇ ಮಾಡಿದ್ರೆ ಏನು ಪ್ರಯೋಜನ? ಉಳಿದ 10 ಜನನೂ ಒಪ್ಪಬೇಕಲ್ವಾ? ನೋಡೋಣ, ನನ್ನ ಪ್ರಯತ್ನ ನಾನು ಮಾಡ್ತೀನಿ, ಆದರೆ ನೀನು ಯಾವ ಆಸೆನೂ ಇಟ್ಕೋಬೇಡ, ಆಮೇಲೆ ನಿನಗೆ ನಿರಾಸೆ ಆಗಬಹುದು ಅಂತಾರೆ. ರಾಘವ್ ನಿರಾಶೆಗೊಂಡ. ಅವನ ಮುಖ ಕಳೆಗುಂದಿದ್ನ ನೋಡಿ ರಾಯರು, ಅಷ್ಟೊಂದು ನಿರಾಶೆ ಆಗಬೇಡ, ನೋಡೋಣ ಅಂದರು. ಕಮಿಟಿ ಮೀಟಿಂಗ್ ಪುನಃ ಯಾವಾಗಿದೆ ಅಂತಾನೆ. ಇನ್ನೂ 15 ದಿನಗಳಲ್ಲಿ ಯಾವುದು ಇತ್ಯರ್ಥ ಆಗಬಹುದು ಅಂತ ಕಾಣುತ್ತೆ. ರಾಘವ್ ಸ್ವಲ್ಪ ಹೊತ್ತು ಸುಮ್ಮನೆ ಕೂತಿದ್ದು ನಂತರ ತಲೆ ಎತ್ತಿ ವಿಷಾದದ ನಗೆ ನಕ್ಕು, ಇನ್ನೇನು, ನಾನು ಬಂದ ಕೆಲಸ ಆಯಿತು, ನಾನು ಹೊರಡ್ಬಹುದಲ್ವಾ ಅಂದ. ರಾಯರು ನಕ್ಕು, ಬಂದ ಕೆಲಸ ಆಗಿಲ್ವಲ್ಲ ಅಂದರು. ನಾನಿಲ್ಲಿದ್ದು ಏನು ಮಾಡಬೇಕು? ಕಮಿಟಿ ಮೀಟಿಂಗ್ ತೀರ್ಮಾನನ ನೀವು ನನಗೆ ಕಾಗದದ ಮೂಲಕನೇ ತಿಳಿಸಿದ್ರೆ ಸಾಕು, ಇಲ್ಲಾಂದರೆ ಒಂದು ಫೋನ್ ಮಾಡಿ ತಿಳಿಸಿ ಸಾಕು ಅಂತಾನೆ. ನಾನಿನ್ನು ಊರಿಗೆ ಹೊರಡ್ತೀನಿ. ಇರಪ್ಪ, ನಮ್ಮ ತೋಟವನ್ನೆಲ್ಲ ನೋಡಿಕೊಂಡು ನಿಧಾನವಾಗಿ ಹೋಗ್ಬೋದಲ್ವಾ ಅಂತಾರೆ ಸಾವಿತ್ರಮ್ಮ ಅವರು. ಇಲ್ಲ ಆಂಟಿ, ಇವತ್ತು ಇಲ್ಲಿಗೆ ನನ್ನ ಫ್ರೆಂಡ್ ಕೂಡ ಬರ್ತೀನಿ ಅಂತ ಹೇಳಿದ್ದ, ನಾನು ಅವನ ಜೊತೆಗೇನೆ ಹೊರಡ್ತೀನಿ. ಇನ್ನೇನು ಅವನಿಲ್ಲೇ ಹತ್ರದಲ್ಲಿ ಬರ್ತಿರ್ಬೋದು. ಹೌದಾ, ನಿನ್ನ ಸ್ನೇಹಿತ ನೀನು ಇಬ್ಬರು ಒಟ್ಟಿಗೆ ಬೇರೆ ದೇಶಕ್ಕೆ ಹೋಗಿ ಓದೋ ಯೋಚನೆ ಮಾಡಿದ್ದೀರಾ? ಹೌದು ಆಂಟಿ ಅಂತಾನೆ ರಾಘವ್. ನೀವೆಷ್ಟು ಜನ ಮಕ್ಕಳು? ನಿಮ್ಮ ತಂದೆ ತಾಯಿ ಎಲ್ಲ ಆರೋಗ್ಯವಾಗಿದ್ದಾರಾ? ಎಲ್ಲರೂ ಆರೋಗ್ಯವಾಗಿದ್ದಾರೆ. ನಾವು 5 ಜನ ಮಕ್ಕಳು, 4 ಜನ ತಂಗೀರಿದ್ದಾರೆ. ಹೌದಾ, ಎಲ್ಲರೂ ಓದ್ತಾ ಇದ್ದಾರಾ? ಒಬ್ಳಿಗೆ ಮದುವೆ ಆಗಿದೆ, ಇನ್ನೆಲ್ಲರೂ ಓದ್ತಾ ಇದ್ದಾರೆ. ಅಪ್ಪ ಆಟೋ ಓಡಿಸಿ ನಮ್ಮನ್ನೆಲ್ಲ ಕಷ್ಟಪಟ್ಟು ಓದಿಸ್ತಾ ಇದ್ದಾರೆ. ಸಾವಿತ್ರಮ್ಮ ಮೃದುವಾಗಿ ನಕ್ಕು, ಸೊಸೆನ ಮನೆಗೆ ತರೋ ಯೋಚನೆ ಏನಾದರೂ ಮಾಡಿದಾರಾ ಅಂತಾರೆ. ರಾಘವ್ ನಾಚ್ದ. ಇಲ್ಲ, ನನಗೀಗಲೇ ಮದುವೆ ಆಗೋ ಮನಸ್ಸಿಲ್ಲ. ನಾನು ಅಮೇರಿಕಕ್ಕೆ ಹೋಗಿ ಎಜುಕೇಷನ್ ಮುಗಿಸಿದ ಮೇಲೇ ಮದುವೆ ಆಗಬೇಕು ಅಂತ ಡಿಸೈಡ್ ಮಾಡಿದ್ದೀನಿ ಅಂತಾನೆ. ಇಲ್ಲಿ ಕಲಿಸ್ದೇ ಇರೋ ವಿದ್ಯೆನ ಅಮೇರಿಕ ಕಲಿಸ್ಕೊಡುತ್ತಾ ಕೇಳ್ತಾರೆ ಸಾವಿತ್ರಮ್ಮ. ಹಾಂ, ಅದರಲ್ಲಿ ಸಂಶಯನೇ ಇಲ್ಲ. ನಾಗರಿಕತೆ, ವಿಜ್ಞಾನ, ಹಣ ಎಲ್ಲ ವಿಷಯದಲ್ಲೂ ಅಮೇರಿಕ ಬಹಳ ಮುಂದೆ ಇದೆ. ರಾಘವ್ ತಾನು ಅಮೇರಿಕದಲ್ಲೇ ಹುಟ್ಟಿ ಬೆಳೆದವನಂತೆ ಮಾತಾಡ್ತಾನೆ.
ಇತ್ತ ಪ್ರೇಮ್ ತನ್ನ ಗೆಳೆಯನನ್ನು ಹುಡ್ಕೊಂಡು ಊರಿಗೆ ಬಂದಿರ್ತಾನೆ. ಅಲ್ಲೇ ಇದ್ದ ಒಬ್ಬಾತನ ಬಳಿ ಬಂದು, ಇಲ್ಲಿ ಪರಮೇಶ್ವರ್ ರಾಯರ ಮನೆ ಎಲ್ಲಿದೆ ಗೊತ್ತಾ? ಅಲ್ಲಿ ನನ್ನ ಫ್ರೆಂಡ್ ಹೋಗಿ ಒಂದು ವಾರ ಕಳೀತಾ ಬಂತು. ಅವನ್ನ ಹುಡ್ಕೊಂಡು ಅವನ್ನ ಕರ್ಕೊಂಡು ಹೋಗೋಣ ಅಂತ ನಾನು ಬಂದಿದ್ದೀನಿ. ನನಗೆ ಅವ್ರ ಮನೆ ಗೊತ್ತಿಲ್ಲ, ಸ್ವಲ್ಪ ಡ್ರಾಪ್ ಮಾಡ್ತೀರಾ ಅಂತ ಕೇಳ್ಕೊಳ್ತಾನೆ. ಆತ ಹ್ಞೂ ಅಂತ ಹೇಳೋಕ್ಕೂ ಮುಂಚೆನೆ ಇವನೇ ಗಾಡಿ ಹತ್ತಿ ಕುಳಿತುಕೊಳ್ತಾನೆ. ನಿಮ್ಮೂರು ಎಷ್ಟು ಚೆನ್ನಾಗಿದೆ, ನನಗೂ ಒಂದು ಸ್ಮಾಲ್ ಟ್ರಿಪ್ ಆದಾಗ ಆಗುತ್ತೆ ಅಂತ ಬಂದೆ. ಅಂದಾಗೆ ನಿಮ್ಮನೆ ಎಲ್ಲಿ ಅಂತ ಇವನು ಕಂಟಿನ್ಯೂಸ್ ಆಗಿ ಮಾತಾಡ್ತಾನೆ ಇರ್ತಾನೆ. ನಿಮ್ಮೂರು ರೋಡ್ ಏನಪ್ಪ ಈ ಥರ ಇದೆ, ಬರೀ ಕೆಂಪು ಧೂಳು. ಶೂ, ಈ ರೋಡ್ ಮಾಡಿಸಿ ಎಷ್ಟು ವರ್ಷ ಆಯಿತು. ಊರಿಗೆ ದೊಡ್ಡ ಶ್ರೀಮಂತ ಅನ್ಸ್ಕೊಂಡಿರೋ ಆ ಯಪ್ಪ ಅದ್ಯಾರು ಪರಮೇಶ, ದುಡ್ಡನ್ನೆಲ್ಲ ಗಂಟು ಹಾಕಿ ಕೂಡ್ಸಿಟ್ಕೊಳ್ತಾ ಇರ್ಬೋದು ಅಂತ ಕಾಣುತ್ತೆ. ಏನು ಹೇಳ್ತೀಯ ನೀನು ಅಂತ ಇವನು ಮಾತಾಡ್ತಿರ್ತಾನೆ. ಅವನು ಹಾಗೆ ಹೇಳ್ತಿದ್ದ ಹಾಗೆ ಗಾಡಿಗೆ ಸಡನ್ ಆಗಿ ಬ್ರೇಕ್ ಹಾಕ್ತಾನೆ. ಯಾಕೆ ಏನಾಯ್ತು, ಸಡನ್ ಆಗಿ ಬ್ರೇಕ್ ಹಾಕ್ಬಿಟ್ಟೆ ಅಂತ ಕೇಳ್ತಾನೆ ಪ್ರೇಮ್. ಗಾಡಿಯಿಂದ ಕೆಳಗಿಳೀರಿ ಅಂತ ವಾಯ್ಸ್ ಬರುತ್ತೆ. ಏನು ನಿನಗೆ ಹುಡುಗಿ ಥರ ಮಾತಾಡೋಕ್ಕೂ ಬರುತ್ತಾ? ಅನು ತನ್ನ ಮುಖಕ್ಕೆ ಕವರ್ ಮಾಡ್ಕೊಂಡಿದ್ದ ಬಟ್ಟೆಯನ್ನು ತೆಗಿತಾಳೆ. ಆಕೆಯನ್ನು ನೋಡ್ತಿದ್ದ ಹಾಗೆ ಪ್ರೇಮ್ ಕಣ್ಣು ಮಿಟುಕಿಸ್ದೆ ಅವಳನ್ನೇ ನೋಡ್ತಾ ಇರ್ತಾನೆ. ಅನು ಕೈಯಲ್ಲಿ ಮಚ್ಚು ಹಿಡಿದು ಅವನ ಕುತ್ತಿಗೆಗೆ ಹಿಡಿತಾಳೆ. ಇನ್ನೊಂದು ಸಲ ನನ್ನ ತಂದೆ ಬಗ್ಗೆ ಮಾತಾಡಿದ್ರೆ ಹುಷಾರ್ ಅಂತಾಳೆ. ನೀ ಹುಡ್ಗ ಅಲ್ವಾ, ಹುಡ್ಗಿನ ನೀನು ಅವ್ರ ಮಗಳ ಅಂತ ತೊದಲ್ತಾ ಮಾತಾಡ್ತಾನೆ. ಅನು ಅವನೊಟ್ಟಿಗೆ ಹೆಚ್ಚಿಗೆ ಮಾತನ್ನ ಬೆಳೆಸ್ದೆ ಗಾಡಿಯನ್ನ ಧೂಳೆಬ್ಸಿ ಹೊರಟ್ಬಿಡ್ತಾಳೆ. ವಾಹ್, ಕೃಷ್ಣ ಸುಂದರಿ, ಅಷ್ಟು ಶ್ರೀಮಂತಿಕೆ ಇದ್ರೂ ಸ್ವಲ್ಪನೂ ಆಡಂಬರ ಇಲ್ವಲ್ಲ, ಎಷ್ಟು ಸಿಂಪಲ್ ಹುಡುಗಿ, ಮದುವೆ ಆದ್ರೆ ಇವಳನ್ನೇ ಆಗ್ಬೇಕು ಅಂದ್ಕೊಳ್ತಾನೆ ಪ್ರೇಮ್. ಅನು ಪ್ರೀತಿ ಯಾರ ಕೈ ಸೆರೆ ಆಗುತ್ತೆ? ಕತೆ ಮುಂದುವರಿಯತ್ತೆ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್, ಶೇರ್, ಕಮೆಂಟ್ ಮಾಡಿ. ಕಡೆ ತನಕ ಕಥೆಯನ್ನು ಕೇಳಿದ್ದಕ್ಕೆ ನಿಮಗೆಲ್ಲ ತುಂಬಾ ಧನ್ಯವಾದಗಳು.